ನಿರುದ್ಯೋಗಿಗಳಂದ್ರೆ ಯಾರು? ಉದ್ಯೋಗ ಇಲ್ಲದೇನೆ ಏನು ಕೆಲಸ ಇರ್ತಕ್ಕಂಥ ಹುಡುಗರು ಹುಡುಗಿಯರು ಅಂತ ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ? ಯಾಕೆ ಅವ್ರಿಗೆ ಉದ್ಯೋಗ ಸಿಗಲ್ಲ? ಯಾಕೆ ಉದ್ಯೋಗಗಳೇ ಆಗಿಲ್ಲ? ಯಾರು ಸ್ಕೂಲು ಕಾಲೇಜ್ ಅಡ್ಮಿಟ್ ಮಾಡಿ ಮಾಡ್ಕೋತೀರಾ, ಮೆರಿಟಲ್ಲಿ ಅವ್ರನ್ನ ಕಾಲೇಜ್ ಸೇರಿಸ್ಕೋತೀರಾ. ಮೆರಿಟ್ ಇದ್ದವರು ಎಂ ಬಿ ಬಿ ಎಸ್ ಓದ್ತಾರೆ, ಇಂಜಿನಿಯರಿಂಗ್ ಹೋಗ್ತಾರೆ, ಕಂಪ್ಯೂಟರ್ ಸೈನ್ಸ್ ಓದ್ತಾರೆ ಓದ್ತಾರೆ ಜಾಬ್ ತಗೋತಾರೆ. ಎಸ್ ಎಲ್ ಸಿಲಿ ಪ ಕಡಿಮೆ ಪರ್ಸೆಂಟೇಜ್ ತಗೊಂಡವ್ರು ಏನು ಮಾಡಬೇಕು? ಎಸ್ ಎಲ್ ಸಿಲಿ ಫೇಲ್ ಆದವ್ರು ಏನು ಮಾಡಬೇಕು? ಅವರು ಕನ್ನಡಿಗರೇ, ಎಸ್ ಎಲ್ ಸಿ ಫೇಲ್ ಆಗೋರು, ಎಜುಕೇಷನ್ ಮುಂದುವರ್ಸ್ತಾ ಇರ್ತಕ್ಕಂಥವ್ರು, ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದವರು ಮಾಡದೇ ಇರತಕ್ಕಂಥವ್ರು ನಿರುದ್ಯೋಗಿಗಳು ಆಗ್ತಾರೆ. ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಸಾಮರ್ಥ್ಯ ಇದ್ದರೆ, ಮೆರಿಟ್ ಇದ್ದರೆ ಇಲ್ಲಾರು ಉದ್ಯೋಗ ಪಡಿತಾರೆ, ಬೇರೆ ರಾಜ್ಯಗಳಲ್ಲಿ ಉದ್ಯೋಗ ಪಡಿತಾರೆ, ವಿದೇಶ ವಿದೇಶಗಳಲ್ಲಿ ಉದ್ಯೋಗ ಉದ್ಯೋಗ ಅವಕಾಶ ಅವರಿಗೆ ಸಿಗ್ತದೆ. ಉದ್ಯೋಗ ಇಲ್ಲದೆ ಇದ್ದವರು ಅಂತಂದರೆ ಅವ್ರಿಗೆ ಸಾಮರ್ಥ್ಯ ಇಲ್ಲದೆ ಇರೋರು ಅಂತಲೇ ನಾವು ತಿಳ್ಕೋಕಾಗುತ್ತೆ. ಅವ್ರಿಗೆ ಹೆಚ್ಚಿನ ಸಾಮರ್ಥ್ಯ ತಕ್ಕಂಥ ತಿರ್ಗಾಡ್ಕಂತ ಹುಡುಗರನ್ನು ಗುರುತಿಸ್ಬೇಕು. ಇನ್ನು ಕೆಲವರು ಅರ್ಧಂಬರ್ಧ ವಿದ್ಯೆ ಕಲ್ತ್ಕೊಂಡು ಆ ಮೆರಿಟ್ ಇಲ್ದೇ ಎಲ್ಲೂ ಕೆಲಸ ಸಿಗ್ದೇ ಒದ್ದಾಡ್ತಕ್ಕಂಥ ಯುವಕ ಯುವತಿ ಇರ್ಬೋದು. ಅವರೆಲ್ಲರನ್ನೂ ಮಾಹಿತಿ ಸಂಗ್ರಹ ಮಾಡಿ ಅವ್ರಿಗೆ ಸರ್ಕಾರದ ವತಿಯಿಂದ ವಿಶೇಷ ತರಬೇತಿಯನ್ನು ಕೊಡಬೇಕು. ಯಾವ ಥರ ತರಬೇತಿ ಕೊಡಬೇಕು? ಯಾವ್ಯಾವ ಕಂಪನಿಗಳಿಗೆ ಅಗತ್ಯ ಇದೆ, I T B T ಕಂಪನಿಗಳಿಗೆ ಏನು ಅಗತ್ಯ ಇದೆ, ಇಂಡಸ್ಟ್ರಿಯಲ್ಲಿ ಕೈಗಾರಿಕೆ ಮಾಡ್ತಕ್ಕಂಥವ್ರಿಗೆ ಮಾಡ್ತಕ್ಕಂಥ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವ ಥರದ ಅವಶ್ಯಕತೆ ಇದೆ, ಇವೆಲ್ಲನೂ ವಿಂಗಡಣೆ ಮಾಡಿ ಅವ್ರಿಗೆ ತರಬೇತಿಯನ್ನು ಕೊಟ್ಟು ಅವ್ರನ್ನ ಅಲ್ಲಿ ಅಪಾಯಿಂಟ್ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಕನ್ನಡಿಗರು ಉದ್ಯೋಗ ಕನ್ನಡಿಗರಿಗೆ ಉದ್ಯೋಗ ಕೊಡ್ರಿ ನಿರುದ್ಯೋಗಿಗಳಿಗೆ ಅಂದರೆ ಕನ್ನಡಿಗರು ತಗೊಂಡು ಸಂಸ್ಥೆಗಳು ಏನು ಮಾಡ್ತಾರೆ? ಅವನು ಬಂಡವಾಳ ಹಾಕಿ ಹೆಚ್ಚು ಕೆಲಸ ಮಾಡೋರು ಹುಡುಕ್ತಾನೆ. ಅವನು ಕಡಿಮೆ ಸಂಬಳದಲ್ಲಿ ಜಾಸ್ತಿ ಕೆಲಸ ಮಾಡ್ತಕ್ಕಂಥ ಪರಿಣಿತರನ್ನು ಹುಡುಕ್ತಾನೆ. ಒಂದು ಲಕ್ಷ ಸಂಬಳ ಕೊಟ್ಟರೆ ಮೂರು ಲಕ್ಷ ಸಂಪಾದನೆ ಮಾಡ್ತಕ್ಕಂಥದ್ದು ಅವ್ರ ಯೋಚನೆ ಇರ್ತದೆ. ನಮ್ಮ ಹುಡುಗರು ಏನು ಮಾಡ್ತಾರೆ? ಅಂಥವ್ರನ್ನ ಹುಡುಕಿ ನೀವು ಎಸ್ ಎಲ್ ಸಿ ಫೇಲ್ ಆಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಕೊಳ್ಳೋಕೆ ಅವಕಾಶ ಇರ್ತಕ್ಕಂಥ ಹುಡುಗರು ಅವ್ರೇನು ಮಾಡ್ತಾರೆ? ಉದ್ಯೋಗ ಇಲ್ಲ ಅಂತಾರೆ, ಫ್ರಾಡು, ವಂಚನೆ, ಇಂಥ ಕೆಲಸಕ್ಕೆ ಈ ಕಡೆ ಕ್ರೈಮ್ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಕರ್ಕೊಬಂದು ಅವ್ರಿಗೆ ಬಾರ್ ಬೆಂಡಿಂಗ್ ಕೆಲಸನ, ಪೇಂಟ್ ಮಾಡೋ ಕೆಲಸನ, ಟೈಲ್ಸ್ ಕುಂಡ್ರಿಸೋ ಕೆಲಸನ, ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಜಿ ಟಿ ಟಿ ಇದ್ದಾವೆ, I T I ಇದ್ದಾವೆ, ಡಿಪ್ಲೊಮಾ ಇದ್ದಾವೆ, ಅಲ್ಲೂ ಮೆರಿಟ್ ಮೆರಿಟ್ನವ್ರನ್ನೇ ನೀವು ಸೇರಿಸ್ಕೊಳ್ಳೋದು, ಅಲ್ಲಿಯೂ ನೀವು ಮೆರಿಟ್ ಸ್ಟೂಡೆಂಟ್ನೇ ತಗೊಳ್ಳೋದು, ಅಲ್ಲಿನೂ ಕಂಪ್ನಿಯವ್ರು ಬಂದು ಅಲ್ಲೂ ಮೆರಿಟ್ನವ್ರನ್ನೇ ಆಯ್ಕೆ ಮಾಡ್ಕೊಳ್ಳೋದು.
ಏನ್ರಿ ಇದು ಮೆಸೇಜ್?
ಆದ್ರಿಂದ ಯಾರಿಗೆ ಮೆರಿಟ್ ಇಲ್ದೇ ಒದ್ದಾಡ್ತಾ ಇದ್ದಾರೋ ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಅವ್ರ ಆಸಕ್ತಿ ಇರ್ತಕ್ಕಂಥ ವೃತ್ತಿನಲ್ಲಿ ತರಬೇತಿ ಕೊಟ್ಟು ಅಂಥವ್ರನ್ನ ಆ ಫ್ಯಾಕ್ಟ್ರಿಗಳಿಗೆ ಅಲ್ಲಿ ಇಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಎಲ್ಲ ಈಗ ಪ್ರತಿಯೊಂದು ಕಂಪ್ಯೂಟರೈಸ್ಡ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಇರೋದ್ರಿಂದ ಕಂಪ್ಯೂಟರ್ ಜ್ಞಾನ ಎಲ್ಲರಿಗೂ ಬೇಕು. ಅದನ್ನು ಕಂಪ್ಯೂಟರ್ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಬೇಕು.
ಬರೀ ಕನ್ನಡದಿಂದಲೇ ಇದು ಕೈಗಾರಿಕೆಗಳು ನಡೆಯೋದಿಲ್ಲ. ಕನ್ನಡಿಗರು ಕಲ್ಲೋಡಿ ಕನ್ನಡ ಪರ ಸಂಘಟನೆಗಳು ನಿರುದ್ಯೋಗಿ ಕನ್ನಡಿಗರನ್ನ ಗುರುತಿಸಿ ಅವ್ರಿಗೆ ತರಬೇತಿ, ಕೌಶಲ್ಯ ಅಭಿವೃದ್ಧಿ, ಉದ್ಯೋಗ ಮಾಡ್ತಕ್ಕಂಥ ಅವಕಾಶಗಳನ್ನ ಒದಗಿಸ್ಕೊಡ್ಬೇಕು. ಸರ್ಕಾರ ಈ ದಿಶೆಯಲ್ಲಿ ಚಿಂತನೆ ಮಾಡಬೇಕು. ನಾವು ಕನ್ನಡಿಗರು ಪುಣ್ಯವಂತರು, ಎಲ್ಲ ರಾಜ್ಯದವ್ರಿಗೂ ನಾವು ಅವಕಾಶ ಕೊಡ್ತೀವಿ, ಯಾರು ಬೇಕಾದ್ರೂ ಬಂದು ಕೈಗಾರಿಕೆ ಮಾಡಲಿ, ಎಲ್ಲರಿಗೂ ಇದು ಕೊಡ್ತೀವಿ ಅಂತ ಹೇಳಿ ಬರೀ ಹೃದಯ ವೈಶಾಲ್ಯ ತೋರಿಸಿದ್ರೆ ಸಾಕಾಗೋದಿಲ್ಲ. ಇಲ್ಲಿ ಬೆಳವಣಿಗೆಗೆ ಮೂಲಭೂತ ಸೌಕರ್ಯಗಳು ಏನು ಬೇಕು? ನಮ್ಮಲ್ಲೆಲ್ಲ ಇದೆ. ಟೆಲಿಫೋನ್ ಅಲ್ಲಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಇದೆ, ಕಾರ್ಮಿಕ ಇಲಾಖೆ ಇದೆ, ಕಾರ್ಮಿಕ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಗಳಿದ್ದಾವೆ. ನಮ್ಮ ಇಷ್ಟೆಲ್ಲ ಇಲಾಖೆಗಳು ಏನು ಕೆಲಸ ಮಾಡ್ತಾ ಇದ್ದಾವೆ? ಯಾವ್ಯಾವ ಹಳ್ಳಿಗಳಲ್ಲಿ, ಯಾವ್ಯಾವ ನಗರಗಳಲ್ಲಿ ಎಷ್ಟೆಷ್ಟು ಜನ ಕನ್ನಡಿಗರು ನಿರುದ್ಯೋಗಿ ಇದ್ದಾರೆ ಅಂತಕ್ಕಂಥ ಒಂದು ಪಟ್ಟಿ ತಯಾರು ಮಾಡಿದಾರ? ಯಾವ್ಯಾವ ಏಜ್ನವರು, ಯಾವ್ಯಾವ ವಿದ್ಯೆ ಇರ್ತಕ್ಕಂಥವ್ರು ಅನ್ಎಂಪ್ಲಾಯ್ಡ್ ಇದ್ದಾರೆ ಅಂತಕ್ಕಂಥದ್ದು ಒಂದೇನೋ ಮಾಹಿತಿ, ಅದರ ಒಟ್ಟು ಜನ ಎಷ್ಟು ಜನ ಇದ್ದಾರೆ ಅಂತಕ್ಕಂಥ ಸಂಗ್ರಹ ಮಾಡಿಕೊಂಡು ಆಯಾ ಜಿಲ್ಲಾವರು, ಆಯಾ ತಾಲೂಕವರು ಕೈಗಾರಿಕಾ ಪ್ರದೇಶಗಳಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೈಗಾರಿಕೆಗಳಿದೆ ಅವ್ರನ್ನ ಆದ್ಯತೆ ಮೇರೆಗೆ ಎಂಪ್ಲಾಯ್ಮೆಂಟ್ ಕೊಡಿಸ್ಬೇಕು ಅಂತಕ್ಕಂಥ ಚಿಂತನೆ ಮಾಡಬೇಕು. ನೀವು ಕೈಗಾರಿಕೆ ಮಾಡುವಾಗ ಎಷ್ಟು ಜನ ತಗೊಳ್ರಿ.
ನಾ ಒಂದು ಕ್ವಶನ್ ಕೇಳ್ತೀನಿ ಸರ್, ಹಂಗೆ ಹೇಳ್ಬಿಡಿ.